Morning News ಗೆ ಸ್ವಾಗತ. ಇಂದು ನಾವು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಜತ್ತೂರು ವಳಾಲು ಇಲ್ಲಿದ್ದೇವೆ.
ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ.
ಶ್ರೀಚಕ್ರ ಶ್ರೀಶಂಖ ಭೂಷಿತನೇ.
ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ವಯೋಮಾನದ ಎಲ್ಲ ಮಕ್ಕಳು ಶಾಲೆಗೆ ದಾಖಲಾಗಿ ನಿರಂತರವಾಗಿ ಹಾಜರಾಗಿ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವುದು ಅತ್ಯಗತ್ಯವಾಗಿರ್ತದೆ.
ಶಾಲೆಯ ಅಭಿಮಾನವನ್ನು ಹೊಂದಿರತಕ್ಕಂತಹ ಪ್ರತಿಯೊಬ್ಬ ಜನರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು. ಶಾಲೆಯಲ್ಲಿ ನಾವೆಲ್ಲ ಯಾವುದನ್ನೆಲ್ಲ ಸವಲತ್ತುಗಳನ್ನ ನೀಡ್ತಾ ಇದ್ದೇವೆ, ಅದನ್ನೆಲ್ಲ ಅವರಿಗೆ ತಿಳಿಸಿ ಹೇಳಬೇಕು. ಈ ಶಾಲೆ ಶಿಕ್ಷಕರು ಮತ್ತು ಮಕ್ಕಳಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ಎಲ್ಲ ಪೋಷಕರು, ಹೆತ್ತವರು, ಊರವರು ಕೈ ಜೋಡಿಸ್ತಾ ಹೋದ್ರೆ ಶಾಲೆ ಅಭಿವೃದ್ಧಿ ಆಗ್ತದೆ.
ವಲಾಲ್ನಲ್ಲಿ ನನ್ನೊಂದು ಆತ್ಮೀಯ ಸ್ನೇಹಿತರಿದ್ದರು. ಈಗ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೇಶವ ಅವರು ನಾನು ತುಂಬಾ ಹತ್ತಿರದ, ತುಂಬಾ ಕ್ಲೋಸ್ ಆಗಿ ನಾವು ಮಾತಾಡ್ತಿದ್ದೆವು. ಆದರೆ ಏನೋ ವಿಧಿಯಾಟಕ್ಕೆ ಅವರು ತುತ್ತಾಗಿ ನಮ್ಮನ್ನು ಅಗಲಿದ್ದಾರೆ. ವಲಾಲ್ ಶಾಲೆಯಲ್ಲಿ ಇಷ್ಟೊಂದು LKGಯನ್ನು ಸ್ಟಾರ್ಟ್ ಮಾಡಿ, 6ನೇ ತರಗತಿವರೆಗೆ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡಿ, ಈ ಪ್ರೈವೇಟ್ ಶಾಲೆಗೆ ಹೋಗುವಂಥವರನ್ನು ಗವರ್ಮೆಂಟ್ ಶಾಲೆಗೆ ತಂದಂತ ಕೀರ್ತಿ ಈ ಶಾಲೆಯ ಶಿಕ್ಷಕರು, ಪೋಷಕ ವೃಂದದವರು ಮತ್ತೆ ಆಡಳಿತ ಸಮಿತಿಯವರು.
ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿಲ್ಫ್ರೆಡ್ ಡಿಸೋಜ ಅಂತೇಳಿ. ಇಲ್ಲಿ ನಾನು ಹಳೆ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ಆಗಿದ್ದೇನೆ. ಅದೇ ತರ ಶಿಕ್ಷಣ ಸಮನ್ವಯ ಸಮಿತಿಯ ಟ್ರಸ್ಟ್ನ ನಮ್ಮ ನಿರ್ದೇಶಕ ಆಗಿದ್ದೇನೆ.
ಸರ್, ನೀವು ಹಳೆ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷರಾಗಿದ್ದೀರಿ. ಸರ್, ಇದರಲ್ಲಿ ಒಂದು KPS ಅನ್ನೋ ಒಂದು ಟಾಪಿಕ್ ಉಂಟು. ಸೊ ಈ ಒಂದು KPS ಅಂದ್ರೆ ಏನು ಹಾಗೂ ಇದರಿಂದ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಇದರಿಂದ ಏನು ಲಾಭ ಅಂತ?
ನಾವು ಕನ್ನಡದಲ್ಲಿ ಹೇಳುವಾಗ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ನಾವು ಕರಿತೀವಿ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇಲ್ಲಿ ಇದು ಈಗಿನ ಸರ್ಕಾರದ ಒಂದು ಬಹಳ ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಕರ್ನಾಟಕದಲ್ಲಿ ಈ ವರ್ಷ ಸುಮಾರು 700 ಶಾಲೆಗಳನ್ನ KPS ಶಾಲೆಗಳಾಗಿ ಉನ್ನತೀಕರಣ ಮಾಡಿದ್ದಾರೆ. ಇಲ್ಲಿ ಏನಿರ್ತದೆ ವ್ಯವಸ್ಥೆ ಅಂತ ಹೇಳಿದ್ರೆ, LKGಯಿಂದ ಆರಂಭ ಮಾಡಿ PUC ತನಕ ಒಂದು ಸಂಯುಕ್ತ ಶಾಲೆ ಇದೆ.
ಎಲ್ಲ ಕಡೆ ಈಗ ನೋಡಿ, ಈಗ ಇಷ್ಟವರೆಗೆ ಪ್ರೈಮರಿ ಶಾಲೆ ಅಂತ ಹಿರಿಯ ಪ್ರಾಥಮಿಕ ಶಾಲೆ ಇದು. ಇನ್ನು ಮುಂದೆ ಹಿರಿಯ ಪ್ರಾಥಮಿಕ ಶಾಲೆ, ಇಲ್ಲೊಂದು ಹೈಸ್ಕೂಲ್ ಇದೆ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಹೈಸ್ಕೂಲ್ ಇದೆ, ಇಲ್ಲಿ ಒಂದು LKG UKG ಇದೆ. ಎಲ್ಲವನ್ನ ಸೇರಿಸಿ ಒಂದು ಸಂಯುಕ್ತ ಶಾಲೆಯಾಗಿ ಇದನ್ನ ಉನ್ನತೀಕರಣ ಮಾಡ್ತಾರೆ. ಸುಮಾರು ಈ ಶಾಲೆಯಲ್ಲಿ 2ರಿಂದ 4 ಕೋಟಿ ರೂಪಾಯಿ ಅನುದಾನ ಬರ್ತದೆ. ಅನುದಾನದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು 1200 ಮಕ್ಕಳಿಗೆ ಬೇಕಾಗುವಂತ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಇಲ್ಲಿ ನಿರ್ಮಾಣ ಮಾಡ್ತದೆ. ಏನು ಮೂಲಭೂತ ಸೌಕರ್ಯಗಳು? ಒಂದು, ಈಗ ಕಟ್ಟಡಗಳಾಗಬೇಕು ಅಲ್ವಾ? ಇಲ್ಲಿ ನೋಡಿ, ಈ ಎರಡು ಶಾಲೆಗೆ, ಹೈಸ್ಕೂಲ್ ಮತ್ತೆ ಪ್ರೈಮರಿ ಶಾಲೆ, ಇದು 5 ಎಕರೆಕ್ಕಿಂತ ಜಾಸ್ತಿ ಜಮೀನಿದೆ ನಮ್ದು. ತುಂಬಾ ಹೋರಾಟ, ಸುಮಾರು 6 ವರ್ಷದ ಹಿಂದೆ ನಮ್ಗೆ KPS ಬೇಕು ಅಂತ ನಾವು ತುಂಬಾ ಪ್ರಯತ್ನ ಮಾಡಿದೆವು ಸರ್ಕಾರದ ಮಟ್ಟದಲ್ಲಿ. ಈ ವರ್ಷ ನಮ್ಗೆ ಇಡೀ ಪುತ್ತೂರು ತಾಲೂಕಿನಲ್ಲಿ 3 ಶಾಲೆ ಬಂತು, ಅದರಲ್ಲಿ ನಮ್ಮ ಶಾಲೆ ಕೂಡ ಒಂದು. ತುಂಬಾ ಖುಷಿಯಾಗಿದೆ ನಮ್ಗೆ, ಯಾಕಂದ್ರೆ ಇದಕ್ಕಾಗಿ ನಾವು ತುಂಬಾ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ಈಗ ಒಂದ್ಸಲ KPS ಶಾಲೆ ಆರಂಭ ಆದ್ಮೇಲೆ ಮುಂದಿನ ವರ್ಷ ಶೈಕ್ಷಣಿಕ ವರ್ಷದಿಂದ KPS ಶಾಲೆ ಆರಂಭ ಆಗುತ್ತೆ. ಅಲ್ಲಿ LKG, ಈಗ LKG ನಾವು ಮೊದಲೇ ಸ್ಟಾರ್ಟ್ ಮಾಡಿದ್ವಿ. LKG, UKG ಮತ್ತೆ 1ನೇ ತರಗತಿಯಿಂದ PUC ತನಕ ಒಂದೇ ಕಡೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತದೆ. ಉತ್ತಮ ಗುಣಮಟ್ಟದ ಶಿಕ್ಷಣ, ಆಂಗ್ಲ ಮಾಧ್ಯಮನೂ ಇರ್ತದೆ, ಕನ್ನಡ ಮಾಧ್ಯಮನೂ ಇರ್ತದೆ. 1ನೇ ಕ್ಲಾಸಿಂದಲೇ ಮಕ್ಕಳಿಗೆ ಕಂಪ್ಯೂಟರ್ ಪರಿಚಯ ಮಾಡ್ತಾರೆ. 1ನೇ ಕ್ಲಾಸಿಂದಲೇ ಕಂಪ್ಯೂಟರ್ ತರಬೇತಿ ಅದರದ್ದು ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ 5ನೇ ಕ್ಲಾಸಿಂದ ಮಕ್ಕಳಿಗೆ ಅವ್ರು ಮುಂದೆ ಏನಾಗ್ಬೇಕು ಅನ್ನೋ ಯೋಚನೆ ಇರ್ತದಲ್ಲ, ನಾನು ಈಗ ಕೆಲವರು ಡಾಕ್ಟರ್ ಆಗ್ಬೇಕು ಅಂತ ಇರ್ತದೆ, ಕೆಲವರಿಗೆ ಇಂಜಿನಿಯರ್ ಆಗ್ಬೇಕು ಅಂತ ಇರ್ತದೆ, ಕೆಲವರಿಗೆ ಶಿಕ್ಷಕರಾಗ್ಬೇಕು ಅಂತ ಇರ್ತದೆ, ಕೆಲವರಿಗೆ ಮಿಲಿಟರಿ ಹೋಗ್ಬೇಕು, ಪೊಲೀಸ್ ಆಗ್ಬೇಕು ಅಂದ್ರೆ ಆ ಒಂದು ಆಸೆ ಇರುತ್ತೆ. ಅವರ ಆಸೆಗಳಿಗೆ ಪೂರಕವಾಗಿ ಉದ್ಯೋಗ ಏನು ಮಾಡ್ತಾರೆ ಅಂತ, ಆ ಉದ್ಯೋಗಕ್ಕೆ ಪೂರಕವಾದ ಒಂದು ಅವರ ಓರಿಯೆಂಟೇಷನ್. ಈಗ ನೋಡಿ, SSLC ಅಲ್ಲಿ PUC ಅಲ್ಲಿ ಮಕ್ಕಳಿಗೆ ಆಂಗ್ಲ ಭಾಷೆ ತುಂಬಾ ಕಷ್ಟ ಆಗ್ತದೆ, ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಮ್ಯಾಥ್ಸ್ ಕಷ್ಟ ಆಗುತ್ತೆ. ಇದೆಲ್ಲ ಓವರ್ಕಮ್ ಮಾಡ್ಲಿಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಕೊಡ್ತಾರೆ. ಉತ್ತಮ ಶಿಕ್ಷಕರನ್ನು ಕೊಡ್ತಾರೆ. ಇಲ್ಲಿಗೊಂದು ಪ್ರಿನ್ಸಿಪಾಲ್ ಬರ್ತಾರೆ, ವೈಸ್ ಪ್ರಿನ್ಸಿಪಾಲ್ ಬರ್ತಾರೆ, ಒಂದು ಲ್ಯಾಬ್ ಆಗುತ್ತೆ, ಸೈನ್ಸ್ ಲ್ಯಾಬ್ ಆಗುತ್ತೆ, ಆಮೇಲೆ ಒಳ್ಳೆ ಗುಣಮಟ್ಟದ ಒಂದು ಗ್ರಂಥಾಲಯ ಆಗುತ್ತೆ. ಮತ್ತೆ SSLC ಮತ್ತೆ PUC ಹಂತದಲ್ಲೇ ಮಕ್ಕಳಿಗೆ ಮುಂದೆ ಏನು ಶಿಕ್ಷಣ, ಈಗ ಉದಾಹರಣೆಗೆ CET ಅಂತ ಇದೆ ನಮ್ಮಲ್ಲಿ. ಈಗ PUC ಆದ್ಮೇಲೆ CET ಕಟ್ಕೊಂಡು ಆ ಮಕ್ಕಳು ಹೋಗ್ಬೇಕು. ಈಗ CET ಗೆಲ್ಲ ಹೋಗ್ಬೇಕು ನಾವು ತಗೊಳ್ಬೇಕಾದ್ರೆ, ಮಕ್ಕಳು ಕಲಿಬೇಕು ಅಂತಂದ್ರೆ ಮಂಗಳೂರಿಗೋ ಎಕ್ಸ್ಪರ್ಟ್ಗೋ ಇನ್ನೆಲ್ಲೆಲ್ಲೋ ಹೋಗ್ಬೇಕು. ಇಲ್ಲ, KPS ಶಾಲೆನಲ್ಲಿ SSLC PUC ದಲ್ಲೇ ಅವರು ಮುಂದೆ ನೀಟ್ ಎಕ್ಸಾಮ್ ಕಟ್ಲಿಕ್ಕೆ, CET exam ಕಟ್ಲಿಕ್ಕೆ, ಅಥವಾ ಬೇರೆ ಯಾವ್ದಾದ್ರು ಅವರಿಗೆ ಒಂದು ವೃತ್ತಿ ಆಧಾರಿತ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಪೂರಕವಾದ ತರಬೇತಿಗಳನ್ನ SSLC PUC ಇಂದಲೇ ಆರಂಭ ಮಾಡ್ತಾರೆ.
ಸರ್ ನಮಸ್ತೆ.
ನಮಸ್ತೆ.
ಶಾಲಾ ಮುಖ್ಯೋಪಾಧ್ಯಾಯರು ಸರ್ ತಾವು. ಸರ್, ತಮಗೆ ಶಾಲಾ ಮುಖ್ಯೋಪಾಧ್ಯಾಯರ ಅನುಭವದಲ್ಲಿ ಸೊ ಈ ಹಳೆ ವಿದ್ಯಾರ್ಥಿಗಳ ಸಂಘ ಇರ್ಬೋದು, SDMC ಸಂಘ ಇರ್ಬೋದು, ಹಾಗೆ ಶಿಕ್ಷಣ ಸಮನ್ವಯ ಟ್ರಸ್ಟ್ ಅಂತ ಇದೆ, ಸೊ ಇದ್ರಿಂದ ಇರ್ಬೋದು, ಹಾಗೂ ಊರವರಿಂದ, ಶಿಕ್ಷಕರಿಂದ, ಹಾಗೆ ಪೋಷಕರಿಂದ ತಮಗೆ ಈ ಒಂದು ಶಾಲೆಯ ಅಭಿವೃದ್ಧಿಗೆ ಯಾವ ರೀತಿ ಸಹಕಾರ ದೊರೆತಿದೆ ಸರ್?
ಸಾಮಾನ್ಯ ಈ ಶಾಲೆ ಪ್ರಾರಂಭ ಆಗಿ 1912ನೇ ಇಸ್ವಿಯಲ್ಲಿ ಪ್ರಾರಂಭ ಆದಂತ ಶಾಲೆ. ಶತಮಾನೋತ್ಸವವನ್ನ 2012ನೇ ಇಸ್ವಿಯಲ್ಲಿ ಶತಮಾನೋತ್ಸವನ್ನ ಆಚರಿಸಿಕೊಂಡಂತಹ ಶಾಲೆ. 100 ವರ್ಷಗಳ ಶತಮಾನೋತ್ಸವನ್ನ ಕಂಡುಕೊಂಡ್ರೂ ಕೂಡ ಈ ಶಾಲೆ ಅಭಿವೃದ್ಧಿಯ ಕಡೆ ಬಹಳ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿದಂಥವರು ಕೂಡ ಇದರಲ್ಲಿ ಕೈ ತೊಡಗಿಸಿಕೊಳ್ಳುವುದರಲ್ಲಿ ಸ್ವಲ್ಪ ಒಗ್ಗಟ್ಟನ್ನು ಸೇರಿಸುವುದರಲ್ಲಿ ಕಷ್ಟ ಆಗ್ತಾ ಇತ್ತು. ನಾನು ಬಂದ ನಂತರ 2021-22ನೇ ಇಸ್ವಿಗೆ ಈ ಸಮಯದಲ್ಲಿ ನಮ್ಮ ವಿಲ್ಫ್ರೆಡ್ ಡಿಸೋಜಾ ಅಂತ ಹೇಳಿ ಇಲ್ಲಿಯ ಗೌರವಾಧ್ಯಕ್ಷರು, ಹಾಗೆ ಸಮನ್ವಯ ಟ್ರಸ್ಟಿನ ಸಂಚಾಲಕರು ಕೂಡ ಅದು, ಅವರ ನೇತೃತ್ವದಲ್ಲಿ ಈ ಶಾಲೆಯಲ್ಲಿ ಆಂಗ್ಲ ಭಾಷೆವನ್ನ ತೆರಿಬೇಕು ನಾವು ಅಂತ ಹೇಳಿ ಒಂದು ಕ್ರಮ ಕೈಗೊಂಡು ಅಡಿಪಾಯವನ್ನ ಹಾಕಿದಂಥದ್ದು. ಆ ಸಂದರ್ಭದಲ್ಲಿ ತುಂಬಾ ಹೋರಾಟವನ್ನ ಮಾಡಿ ಈ ಶಾಲೆಯಲ್ಲಿ ಇಂಗ್ಲಿಷ್ ಮತ್ತು ಆಂಗ್ಲ ಮಾಧ್ಯಮ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮವನ್ನ ಈ ಶಾಲೆಯಲ್ಲಿ ನಾವು ಇಲಾಖೆಯ ಸೂಚನೆ ಮೇರೆಗೆ, ಅನುಮತಿಯ ಮೇರೆಗೆ ನಾವು ಪ್ರಾರಂಭವನ್ನ ಮಾಡಿದ್ದೇವೆ.
ಸರ್ ನಮಸ್ತೆ. ಸರ್, ತಮ್ಮ ಹೆಸರು?
ನಂದು ಹೆಸರು ಉದಯರಾವ್ ಮಣಿಕಾಳ ಅಂತ.
ಸರ್, ತಾವು?
ನಾನು ಶಿಕ್ಷಣ ಸಮನ್ವಯ ಟ್ರಸ್ಟಿನ ಅಧ್ಯಕ್ಷನಾಗಿ ಕಳೆದ 3-4 ತಿಂಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸರ್, ಶಿಕ್ಷಣ ಸಮನ್ವಯ ಟ್ರಸ್ಟ್ ಅಧ್ಯಕ್ಷರು. ಸರ್, ಈ ಶಿಕ್ಷಣ ಸಮನ್ವಯ ಟ್ರಸ್ಟ್ ಅಂದ್ರೆ ಏನು ಹಾಗೂ ಇದರ ಒಂದು ಮೂಲ ಉದ್ದೇಶ ಏನು ಸರ್?
ನಮ್ಮ ಟ್ರಸ್ಟಿನ ಸಂಚಾಲಕರಾಗಿರುವಂತಹ ವಿಲ್ಫ್ರೆಡ್ ಡಿಸೋಜ ಅವರು, ಅದೇ ರೀತಿ ಶಾಲಾ ಹೆಡ್ ಮಾಸ್ಟರ್ ಆದಂತಹ ಮಂಜುನಾಥ್ ಸರ್ ಅವರು ಹೇಳಿದ ಹಾಗೆ, ನಾವು ಕಳೆದ ಮಾರ್ಚ್ ತಿಂಗಳಲ್ಲಿ ಶಿಕ್ಷಣ ಸಮನ್ವಯ ಟ್ರಸ್ಟ್ ಅಂತ ಒಂದು ಸಂಸ್ಥೆಯನ್ನ ಹಲವಾರು ಊರಿನ ಜನರ ಅಪೇಕ್ಷೆ ಮೇರೆಗೆ ಸ್ಥಾಪನೆ ಮಾಡಿರುವಂಥದ್ದು. ಇದರ ಮುಖ್ಯ ಉದ್ದೇಶ ಶಾಲೆಗೆ ಬರುವಂತಹ ಮಕ್ಕಳ ಅಭಿವೃದ್ಧಿ ಅಂತ ಹೇಳಿದ್ರೆ, ನಾನಾ ಕಡೆಗಳಿಂದ ಮಕ್ಕಳು ಶಾಲೆಗೆ ಬರ್ತಾರೆ. ಅವರನ್ನ ಕರ್ಕೊಂಡು ಬರುವಂತಹ ವ್ಯವಸ್ಥೆಗೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ ನಾವು ಟ್ರಸ್ಟಿನವರು ಒಂದು ಬಸ್ಸಿನ ವ್ಯವಸ್ಥೆ ಕೂಡ ಮಾಡಬೇಕು ಅಂತೇಳಿ ಯೋಚನೆ ಅಡಿಯಲ್ಲಿ ತಾವೆಲ್ಲರೂ ಟ್ರಸ್ಟಿನ ಒಂದು 10 ಸದಸ್ಯರು ಸೇರಿ ಒಂದು 10 ಲಕ್ಷ ರೂಪಾಯಿಯಷ್ಟು ಫಂಡನ್ನು ಕಲೆಕ್ಟ್ ಮಾಡಿ ಸುಮಾರು 7 ಲಕ್ಷ ರೂಪಾಯಿಯ ಬಸ್ಸನ್ನು ತಗೊಂಡು ಕಳೆದ ಶೈಕ್ಷಣಿಕ ವರ್ಷದಿಂದಲೇ ನಾವು ಮಕ್ಕಳಿಗೆ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಇದರ ಮುಖ್ಯ ಉದ್ದೇಶ ಇಲ್ಲಿ ಹತ್ತಿರ ಇರುವಂತಹ ಶಾಲೆಗಳು, ಬೆದ್ರೋಡಿ ಇರ್ಬೋದು, ಅಯೋಧ್ಯ ನಗರ ಇರ್ಬೋದು, ಹೊಸಗದ್ದೆ ಇರ್ಬೋದು, ನಾನಾ ಶಾಲೆಗಳ ಅಭಿವೃದ್ಧಿ, ಮಕ್ಕಳ ಅಭಿವೃದ್ಧಿಗಾಗಿ ನಾವು ಟ್ರಸ್ಟ್ ಅನ್ನ ಮಾಡಿರುವಂತದ್ದು. ಈಗಾಗಲೇ ಗೊತ್ತಿರುವ ಹಾಗೆ ಇಡೀ ಪುತ್ತೂರು ತಾಲೂಕಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಇರುವಂತದ್ದು ನಮ್ಮ ಶಾಲೆನೇ.
ಅದೇ ರೀತಿಯಲ್ಲಿ LKG ಕೂಡ ಈ ವರ್ಷನೇ ನಾವು ಸ್ಟಾರ್ಟ್ ಮಾಡಿರುವಂತದ್ದು. ಈ ಒಂದು ಉದ್ಘಾಟನೆ ನಮ್ಮ ಅಶೋಕ್ ಕುಮಾರ್ ರೈ ಅವರು ಬಂದಿದ್ದಾರೆ. ಅವರು ಈ ರೀತಿಯ ನಮ್ಮ ಶಾಲೆ ಅಭಿವೃದ್ಧಿಯನ್ನು ಕಂಡು ನಮ್ಮ ಟ್ರಸ್ಟಿನ ಮುಖಾಂತರ ನಾವೊಂದು ಮನವಿ ಮಾಡಿದ್ದೆವು, ನಮ್ಮ ಈ ಪುತ್ತೂರು ಶಾಲೆಗೆ, ಬಜತ್ತೂರು ಶಾಲೆಗೆ KPS ಒಂದು ಮಾಡಿಕೊಡ್ಬೇಕು ಅಂತ ಹೇಳ್ಕೊಂಡು. ಇದರ ಜೊತೆಗೆ ನಮ್ಮ ಊರಿನ ಅದೇ ರೀತಿ ಸಂಚಾಲಕರು ನಮ್ಮ ಟ್ರಸ್ಟಿನ ವಿಲ್ಫ್ರೆಡ್ ಡಿಸೋಜ್ ಅವರ ಮುತುವರ್ಜಿಯಿಂದ, ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಅವರ ಮುಖಾಂತರ, ಅದೇ ರೀತಿ ಶಿಕ್ಷಣ ಮಂತ್ರಿಯಾದಂತಹ ಮಧು ಬಂಗಾರಪ್ಪನವರ ಮುಖಾಂತರ ಒಂದು ಉತ್ತಮ ರೀತಿಯ ಒಂದು ಶಾಲೆ ಮುಂದೆ ನಮ್ಮ ಊರಿಗೆ ಆಗುತ್ತೆ. KPSC ಶಾಲೆಯನ್ನ ಮಂಜೂರು ಮಾಡಿರುವಂತದ್ದು ಬಹಳ ಸಂತೋಷ ಅಂತ ಕಾಣುತ್ತೆ. ಇನ್ನು ಮುಂದಕ್ಕೆ ಈ ಊರು ಶಾಲೆ ಪ್ರತಿಯೊಂದು ಕೂಡ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅಂತ ಹೇಳಿಕೊಂಡು ನಮ್ಮ ಟ್ರಸ್ಟಿನ ಉದ್ದೇಶ.
ನಮಸ್ತೆ ಸರ್, ತಮ್ಮ ಹೆಸರು?
ಗೋಪಾಲ ವಲಾಲ್ ದಡ್ಡ ಅಂತ. ನಾನು ಇದೇ ಶಾಲೆಯಲ್ಲಿ ಓದಿದವನು. ಅದೇ ಈ ಶಾಲೆಯ SDMC ಅಧ್ಯಕ್ಷನಾಗಿದ್ದೇನೆ. ನಾವೊಂದು ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಶತಮಾನೋತ್ಸವವನ್ನು ಆಚರಿಸಿದ್ದೇವೆ. ಒಂದು ಟ್ರಸ್ಟ್ ಇನ್ನೂ ಅದು ಗಟ್ಟಿ ಬಲ ತಂದು ಪ್ರಥಮವಾಗಿ LKG ಪ್ರಾರಂಭ ಮಾಡಿ, ಅದರಿಂದಾಗಿ ಮಕ್ಕಳ ಸಂಖ್ಯೆ ಸುಮಾರು 700 ಮಕ್ಕಳಿದ್ದ ನಾವೆಲ್ಲ ಓದುತ್ತಿರುವಾಗ ಸುಮಾರು 700 ಮಕ್ಕಳಿಂದ 65-70ರವರೆಗೆ ಇಳಿದಿತ್ತು. ಇದು ಖಾಸಗಿ ಶಾಲೆಯೆಲ್ಲ ಒತ್ತಡದಿಂದ, ಯಾಕಂದ್ರೆ ಈ ಬಜತ್ತೂರು ಗ್ರಾಮಕ್ಕೆ 10 ಬಸ್ಸುಗಳು ಬರ್ತಿತ್ತು ಖಾಸಗಿ ಶಾಲೆದ್ದು. ಅವತ್ತೇ ಮಾತಾಡ್ತಿದ್ರು, ನಮ್ಮ ಒಂದಿನೇನಾದ್ರೂ ಈ ಪುತ್ತೂರು ತಾಲೂಕಲ್ಲಿ ಸರ್ಕಾರಿ ವಾಹನ ನಮ್ಮ ಶಾಲೆ ಬಜತ್ತೂರಲ್ಲಿ ಓಡಾಟ ಮಾಡಿ ಟ್ರಾವೆಲ್ಸ್ ಮಾಡ್ಬೇಕಂತ ನಮ್ಮದು ಎಲ್ಲರದೊಂದು ಆಸೆ ಇತ್ತು. ಅದೇ ಆ ಆಸೆಗೆ ಟ್ರಸ್ಟ್ನವರೆಲ್ಲ ಒಗ್ಗೂಡಿಸಿ ಗ್ರಾಮಸ್ಥರು ಮತ್ತೆ ಶಿಕ್ಷಕರು ವೃಂದದವರದಷ್ಟೇ ನೋಡಿ, ಒಂದು ಟೈಮಲ್ಲಿ ಈ ಶಾಲೆಯಿಂದ ಹೆಚ್ಚುವರಿಯಾಗಿ ಬೇರೆ ಕಡೆಗೆ ಹೋಗ್ತಿದ್ರು, ಯಾಕಂದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿತ್ತು. ಆದ್ರೆ ಈಗೀಗ ಕ್ಷಣದಲ್ಲಿ ಬೇರೆ ಶಾಲೆಯಿಂದ ಹೆಚ್ಚುವರಿ ನಮ್ಮ ಶಾಲೆ ಬರ್ತಿದ್ದಾರೆ, ಯಾಕಂದ್ರೆ ಮಕ್ಕಳ ಸಂಖ್ಯೆ ಇನ್ನು 70 ಇದ್ದದ್ದು 250 ತನಕ ಬಂದಿದೆ. ಕಾರಣ ಈ ಪೋಷಕರು ಮತ್ತೆ ಗ್ರಾಮಸ್ಥರ ಸಹಕಾರ ಮತ್ತು ಈ ಗ್ರಾಮಸ್ಥರನ್ನು ಅವರನ್ನು ಎಲ್ಲರನ್ನು ಒಗ್ಗೂಡಿಸಿದ್ದು, ಹಳೆ ವಿದ್ಯಾರ್ಥಿಗಳನ್ನು, ಟ್ರಸ್ಟ್ಗಳನ್ನು, ನಮ್ಮನ್ನೆಲ್ಲ. ಆಮೇಲೆ ಒಂದೊಂದು ಸ್ಟೆಪ್ ಸ್ಟೆಪ್ ಇವ್ರು ಬಂದ್ಮೇಲೆ ಒಂದೊಂದು ಮಕ್ಕಳ ಸಂಖ್ಯೆ ಜಾಸ್ತಿ ಆಯ್ತು. ಅವರಾಗೆ ನಮ್ಮೆಲ್ಲ ಸಹಕರಿಸ ಎಲ್ಲ ರೀತಿಯಲ್ಲಿ ಇವರು ಕೊಡ್ತಿದ್ರು. ಒಳ್ಳೊಳ್ಳೆ ಶಿಕ್ಷಕರಿಗೆ ಅಷ್ಟೇ, ಶಿಕ್ಷಕರಷ್ಟೇ ಒಳ್ಳೊಳ್ಳೆ ಶಿಕ್ಷಕರಿಂದ ಈಗ ಒಂದು 2-3 ವರ್ಷದಲ್ಲಿ ತುಂಬಾ ಪ್ರಗತಿ, ಪ್ರಶಸ್ತಿಗಳು ಈ ಶಾಲೆಗೆ ಬರ್ಲಿಕ್ಕೆ ಶುರುವಾಯಿತು. ಇದೆಲ್ಲ ಪ್ರಗತಿಗೆ ಮುಂದೊಂದು ದಿನ ಇದೊಂದು ಈ ಪುತ್ತೂರು ತಾಲೂಕಿನ ಬಜತ್ತೂರು ಗ್ರಾಮದ ಗ್ರಾಮೀಣ ಪ್ರದೇಶದ ಈ ಶಾಲೆ ಇನ್ನೊಂದು ಎಲ್ಲ ಇದು ಮಾದರಿ ಶಾಲೆ ಆಗ್ಬೇಕಂಬ ಎಲ್ಲ ಕನಸು, ಆ ಕನಸು ನನಸಾಗ್ಲಿ ಅಂತ ಎಲ್ಲರ ಈ ಮಾಧ್ಯಮ ಮಿತ್ರರ ಎಲ್ಲರ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.